R P I ಮತ್ತು ದಲಿತ ಸಂಘರ್ಷ ಸಮಿತಿ ರಾಜ್ಯ ಮತ್ತು ರಾಷ್ಟ್ರ ಅಧ್ಯಕ್ಷರು. ಅದೇ ತರ ಇವತ್ತು ಬಿಜೆಪಿಯ ಮೇಲ್ಮನೆಯ ವಿರೋಧ ಪಕ್ಷದ ನಾಯಕರಾದಂಥ ಇವತ್ತು ಆ ಪಕ್ಷದ ವಿಜಯೇಂದ್ರಜಿಯವರು ಅಧ್ಯಕ್ಷ.
ಜನರನ್ನ ಆಯ್ಕೆ ಮಾಡಬೇಕಾಗಿದೆ. ನೀವು ಪ್ರಶ್ನೆ ಮಾಡೋರೆ ನೂರೊಂದು ತಪ್ಪುಗಳನ್ನ ಮಾಡಿದ್ರೆ ಹೆಂಗೆ ಅಂತ ಹೇಳಿ ನಾನು ನಿಮ್ಮನ್ನು ಕೇಳ್ತೀನಿ ಮಿಸ್ಟರ್ ಸಿದ್ದರಾಮಯ್ಯನವರೇ, ಇದು ಸರಿನಾ? ನಿಮ್ಮ ವಿಧಾನಸೌಧ ಹೋಗಿ ಮೂರನೇ ದರ್ಜೆ ರಾಜಕಾರಣಕ್ಕೆ ಇಳಿದು ಬಿಟ್ಟಿದೆ. ಯಾವ ನೀತಿ ಇಲ್ಲ, ಯಾವ ಸಿದ್ಧಾಂತ ಇಲ್ಲ, ಕೇವಲ ಕುರ್ಚಿ ಹಿಡಿಯೋ ಆಟ ಪ್ರಾರಂಭ ಆಗ್ಬಿಟ್ಟೈತೆ. ಇದನ್ನ ಸಾಕು ಮಾಡಿ ವಿದ್ಯಾರ್ಥಿಗಳು ಬೀದಿಲ್ ಕುಂತು ಚಳವಳಿ ಮಾಡೋದು ಬೇಡ. ಅವರು ಇನ್ನೂ ಹೆಚ್ಚು ಹೆಚ್ಚು ಅಧ್ಯಯನ ಮಾಡಲಿ. ಈ ಪರೀಕ್ಷೆಯನ್ನ ತಾವೇನ್ ಮಾಡಿದ್ರಿ, ತಪ್ಪಿನಿಂದ ಆಗಿರ್ತಕ್ಕಂಥ ಪರೀಕ್ಷೆ, ಇದನ್ನ ರದ್ದು ಮಾಡಿ ಮತ್ತೊಂದು ಸಾರಿ ಸರಿಯಾದ ವಿವೇಚನೆ ಇರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನ ತಾವು ಮತ್ತೊಂದು ಸಾರಿ ಪ್ರಾರಂಭ ಮಾಡಿ ಆ ಮೂಲಕ ನಮ್ಮ ನಾಡಿನ ವಿದ್ಯಾರ್ಥಿಗಳಿಗೆ ಗೌರವ ಬರುವ ಪರೀಕ್ಷೆ ಆಗಲಿ. ಇಲ್ಲದೆ ಇದ್ರೆ ಮಾನ ಬಿಟ್ಟಂತ, ಮರ್ಯಾದೆ ಬಿಟ್ಟಂತ ಯಾರೋ ಮೂರ್ಖರ ಅಧಿಕಾರಿಗಳನ್ನ ಅಲ್ಲಿ ನೇಮಕ ಮಾಡಿಕೊಂಡು ಅವರ ಮೂರ್ಖತನಕ್ಕೆ ಸರಿಯಾದಂಥ ಪ್ರಶ್ನೆಗಳನ್ನ ಸರಿಯಾಗಿ ಅದನ್ನ ಅನುವಾದ ಮಾಡಕ್ ಬರ್ದೇ ಇಲ್ಲ ಬರ್ದೇ ಇರ್ತಕ್ಕಂಥ ಮೂರ್ಖ ಶಿಖಾಮಣಿಗಳನ್ನ ನೀವು ನೇಮಕ ಮಾಡಿಕೊಂಡು ಈ ರೀತಿ ಅಧ್ವಾನಕ್ಕೆ ಕಾರಣ ಆಗಿದೆ ಅಂದ್ರೆ ಇದು ಕ್ಷಮಿಸ್ತಕ್ಕಂಥದ್ದಲ್ಲ. ಈಗ ನಾನೇನು ಅಂತಿಮವಾಗಿ ಹೇಳ್ತೇನೆ ಅಂದ್ರೆ, ಹಿಂದೆ ಹನ್ನೊಂದರ ಬ್ಯಾಚಲ್ಲಿ ತಿಂಗಳಾನ್ಗಟ್ಲೆ ಕಾಯಮ್ಮಾಗಿ ಟೆಂಟ್ ಹೊಡೆದು ಸತ್ಯಾಗ್ರಹವನ್ನ ನಾವು ಮಾಡಿದ್ವಿ ನಿಮ್ಮದೇ ಸರ್ಕಾರದಲ್ಲಿ, ಮಾನ್ಯ ಸಿದ್ದರಾಮಯ್ಯನವರೇ. ಈಗ ಮತ್ತೆ ಅದೇ ಥರದ ಚಳುವಳಿ ಮತ್ತೆ ಪ್ರಾರಂಭ ಆಗೋದು ಬೇಡ ಅನ್ನೋದಾದ್ರೆ ನಿಮ್ಮ ವಿವೇಚನೆ ಸರಿ ಮಾಡ್ಕೊಳ್ಳಿ. ಇಲ್ಲದೆ ಇದ್ರೆ ನಾವೆಲ್ಲ ಹೇಳ್ದಂಗೆ ನಮ್ಮ ಸ್ನೇಹಿತರು ವೆಂಕಟಸ್ವಾಮಿ ಅವರು ಮಾತಾಡ್ದಂಗೆ ನಾವೆಲ್ಲರೂ ಕೂಡ ಹೋರಾಟಕ್ಕೆ ಒಂದಾಗಿ ಲೋಕಸೇವಾ ಆಯೋಗವನ್ನ ಕಚೇರಿಯನ್ನ ಬಂದ್ ಮಾಡೋ ಕೆಲಸಕ್ಕೆ ನಾವೆಲ್ಲ ಮುಂದಾಗ್ತೀವಿ ಅಂತ ಹೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಸರ್ಕಾರ ಸರಿಯಾದ ದಿಕ್ಕಲ್ಲಿ ನಡಿಬೇಕು. ಇದು ಯಾರ್ದು ಅತ್ತೆ ಮನೆ ಅಲ್ಲ, ಅದ ಲೋಕಸೇವಾ ಆಯೋಗ ಅಥವಾ ಯಾರ್ದೋ ಸರ್ವಾಧಿಕಾರ ನಡೆಸುವಂತ ಜಾಗ ಅಲ್ಲ ಅದು. ಅದು ಎಲ್ಲರ ಈ ನಾಡಿನ ಬಹಳ ಪ್ರಮುಖವಾದಂಥ ವಿದ್ಯಾರ್ಥಿಗಳನ್ನ ಬಹಳ ಮುಖ್ಯವಾದ ಕೆಲಸಕ್ಕೆ ನೇಮಕ ಮಾಡ್ತಕ್ಕಂಥ ಜಾಗ ಆಗಿರೋ ಕಾರಣಕ್ಕೆ ಬಹಳ ಎಚ್ಚರಿಕೆ ಮಾತು ಹೇಳ್ತಾ ಇದ್ದೀನಿ. ಈ ಎಚ್ಚರಿಕೆ ಮಾತಿನೊಂದಿಗೆ ಅದು ಎಷ್ಟೇ ಸಾವಿರ ಜನ ಆಗಲಿ, ನಾವು ಹಳ್ಳಿಯಿಂದ ರೈತರು ಬರಕ್ಕೂ ತಯಾರಿದ್ದೀವಿ, ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ಈ ಹೋರಾಟಕ್ಕೆ ಜಯವಾಗ್ಲಿ. ಎಲ್ರಿಗೂ ನಮಸ್ಕಾರ.
Hello hello.
ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಧಿಕ್ಕಾರ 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 ಧಿಕ್ಕಾರ. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೆಳಗಲಿ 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 ಬೆಳಗಲಿ.
ಕೆಪಿಎಸ್ಸಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ನಮ್ಮ ಹಸಿರು ಸೇನೆ ಅಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರಣ್ಣವರಿಗೆ ನಿಜವಾಗ್ಲೂ ಏನ್ ಹೇಳಿದ್ರು ನಾವು ಕಮ್ಮಿನೇ. ಹಾಗಾಗಿ ವಿದ್ಯಾರ್ಥಿಗಳ ಪರವಾಗಿ ಅವರಿಗೆ ತುಂಬ.
ಚಪ್ಪಾಳೆಗಳನ್ನು ಬಾರಿಸೋಣ. ಕೆಪಿಎಸ್ಸಿಗೆ ಕೇಳಿಸಲಿ. ಈಗ ಮತ್ತೊಮ್ಮೆ ನಮ್ಮ ಹಿರಿಯ ಮುಖಂಡರಾದ ಮಾರಸಂದ್ರ ಮುನಿಯಪ್ಪನವರನ್ನು ಬಂದು ಈ ವಿಷಯದ ಬಗ್ಗೆ, ಈ ವಿದ್ಯಾರ್ಥಿಗಳು ಎದುರಿಸುವ ಸಮಸ್ಯೆ ಬಗ್ಗೆ ಸಿಂಹ ಗರ್ಜಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ.
ಮಿಸ್ಟರ್ ಸಿದ್ದರಾಮಯ್ಯ ಅಂದ್ರೆ ಬೀದಿಲ್ ಕುಂತು ತರದ ಚಳು ಕೈ ಸೋಡ್.
ಎಕ್ಸಾಮ್ ಬೇಕಾಗ್ಲಿ ಅಂತ ಹೇಳಿದ್ದಾರೆ. ನಿಮಗೆ ಮರು ಪರೀಕ್ಷೆ ಆಗೋ ತನಕ ನಮ್ಮ ಹೋರಾಟವನ್ನ ನಾವು ಬಿಡಲ್ಲ, ನಿಮ್ಮೊಂದಿಗೆ ನಾವು ಯಾವತ್ತೂ ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎರಡನೇದು, ಇದೇ ಆ ಪುಸ್ತಕ ಆ ಪುಸ್ತಕಗಳನ್ನ ನಾನು ಕೆಪಿ ನಾನು ಕೆಪಿಎಸ್ಸಿ ಮುಂದೆ ಹೋಗಿ ಗಿಫ್ಟ್ ಕೊಡ್ತಾ ಇದ್ದೀನಿ. ಎಲ್ಲರೂ ಕೂಡ ವರ್ಣಮಾಲೆಯನ್ನ ಕಲೀರಿ ಸ್ವಾಮಿ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಏನು ಕನ್ನಡ ಅನ್ನೋದನ್ನ. ಹಾಗಾಗಿ ಬಹಳ ಇಂಪಾರ್ಟೆಂಟ್. ಈ ನಮ್ಮ ಇವ್ರು ಇದಾರಲ್ಲ ಸರ್, ಕೋಚಿಂಗ್ ಸೆಂಟರ್ಸ್ಗಳು, ಅವರು ಭಾರಿ ಕಿಲಾಡಿಗಳು. ಅವ್ರು ಏನ್ ಮಾಡ್ಬಿಟ್ರು ಅಂದ್ರೆ, ಮೊದಲನೇ ಪರೀಕ್ಷೆಯನ್ನ ನಮ್ಗೆಲ್ರಿಗೂ ಬೆಂಬಲ ಕೊಟ್ರು, ಎರಡನೇ ಪರೀಕ್ಷೆ ಅಂದ್ರೆ ಅಡ್ಮಿಷನ್ ಮಾಡ್ಕೊಂಡ್ಬಿಟ್ರು. ಮೇನ್ಸ್ ಏನಾದ್ರೂ ನಿಮ್ಗೆ ಕನ್ನಡದ ಬಗ್ಗೆ ಒಂದು ಚೂರು ಕನಿಕರ ಇದ್ರೆ ಈ ಹಣ ಕಾಸು ಎಲ್ಲ ಬಿಟ್ಟು ದಯಮಾಡಿ.
ಇಂಗ್ಲಿಷ್ನಲ್ಲಿ ಬರ್ಕೊಳ್ಳೋರು ಬರ್ಕೊಳ್ಳಿ, ಮೊದಲು ಕನ್ನಡವನ್ನು ಸರಿ ಮಾಡಿ, ಮೊದಲು ಕನ್ನಡವನ್ನು ಸರಿ ಮಾಡಿ. ಮೂವತ್ತೇಳು ಪ್ರಶ್ನೆಗಳಲ್ಲಿ ಈಗ ತಪ್ಪಾಗಿ ಮುದ್ರಿತವಾಗಿದ್ದರೆ ಅದನ್ನು ಯಾರಾದರೂ ಸರಿಯಾಗಿ ಉತ್ತರ ಮಾಡದೇ ಇದ್ರೆ ಒಂದು ಮಾರ್ಕ್ ಕಡಿಮೆ ಆದರೂ ಕೂಡ ಸಾವಿರಾರು ಅಂಕೆ ಅವರು ತಳಗಡೆ ಹೋಗಿಬಿಡ್ತಾರೆ. ಮತ್ತೆ ಯುವಕರಿಗೆ ನೀವೇನು ಮಾಡ್ದಂಗಾಯ್ತು? ಈ ಸಾರಿ ಪರೀಕ್ಷೆ ಮಾಡೋದು, ಇದರಲ್ಲಿ ಅನೇಕರು ಬಿದ್ದೋಗ್ತಾರೆ, ಮತ್ತೆ ಅವರೇ ಮತ್ತೆ ಪ್ರಯತ್ನ ಮಾಡಬೇಕು. ಅಷ್ಟೊತ್ತಿಗೆ ಇನ್ನೊಂದು ಪರೀಕ್ಷೆ ಬರೋಷ್ಟೊತ್ತಿಗೆ ಅನೇಕರಿಗೆ ಆ ವಯಸ್ಸೇ ಆಗೋಗಿರ್ತದೆ, ಅವರು ನಿಮ್ಮ ಪರೀಕ್ಷೆಗೆ ಬರಕ್ಕೆ ಸಾಧ್ಯ ಇಲ್ಲ, ಕೆಲಸವನ್ನೇ ಕಳ್ಕೊಂಡು ಬಿಡ್ತಾರೆ. ಇಂಥ ಪರಿಸ್ಥಿತಿಗೆ ಒಂದು ಸರ್ಕಾರ ಪರಿಹಾರವನ್ನು ಕಂಡಿಡ್ಕೊಳ್ಬೇಕಾಗಿತ್ತು, ಇದುವರೆಗೂ ಇಲ್ಲ. ಅದಾದ ಮೇಲೆ ನಾನು ನೋಡಿದೆ, ಈ ಕನ್ನಡದ ಕೊಲೆ ಮಾಡ್ತಕ್ಕಂಥ ಈ ಸರ್ಕಾರ ಇದು. ಈ ಕನ್ನಡದ ಕೊಲೆ ಮಾಡುವಂತದ್ದನ್ನ ನಾವು ಮೊದಲು ನಿಲ್ಲಿಸಿ.
ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಲೈವ್ನ ಹೆಚ್ಚಿನ ಜನರಿಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿಬಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.
ನೀವು ಬೇರೆ ಬೇರೆ ಕೊಲೆ ಮಾಡ್ತೀರಿ, ಅದನ್ನು ನಾನು ಈ ಈ ವೇದಿಕೆಯಿಂದ ಕೇಳಕ್ ಹೋಗೋದಿಲ್ಲ. ಆದ್ರೆ ಕನ್ನಡದ ಕೊಲೆ ಮಾಡ್ತೀರಿ. ಆದ್ರೆ ಇಲ್ಲಿ ನೆರೆದಿರ್ತಕ್ಕಂಥ ಮುಖಂಡರುಗಳಾಗಿರ್ಲಿ ಅಥವಾ ವಿದ್ಯಾರ್ಥಿಗಳಾಗಿರ್ಲಿ, ನೋಡಿ, ಕನ್ನಡದ ಬಾವುಟಗಳನ್ನ ಹಿಡಿದು ಕನ್ನಡದ ಅಸ್ಮಿತೆಯನ್ನ ಪ್ರಶ್ನೆ ಮಾಡ್ತಕ್ಕಂಥ ರೀತಿಯಲ್ಲಿ ಬಂದಿದ್ದಾರೆ. ನಿಮಗೆ ಕನ್ನಡ ಬರೋದಿಲ್ಲ ಅಂದ್ರೆ, ನಿಮ್ಮ ಕನ್ನಡಕ್ಕೆ ಕೊಡುಗೆ ಇಲ್ಲ ಅಂದ್ರೆ ಸರ್ಕಾರ ನೀವು ಯಾತಕ್ಕೆ ಮಾಡ್ತಿದ್ದೀರಿ? ಮೂರು ತಿಂಗಳ ಮುಂಚೆ, ಮೂರು ತಿಂಗಳಲ್ಲ ಎರಡು ತಿಂಗಳಾಯ್ತು, ಪಿ ಡಿ ಒ ಪರೀಕ್ಷೆ ಕೂಡ ನಡೆಯಿತು. ಗುಲ್ಬರ್ಗಾದಿಂದ ನನಗೆ ಒಂದು ಫೋನ್ ಕರೆ ಬಂತು, ಅಣ್ಣ ಇಲ್ಲಿ ಆಕ್ಸ್ಫರ್ಡ್ ಸ್ಕೂಲ್ನಲ್ಲಿ ನಮಗೆ ಪ್ರಶ್ನೆ ಪತ್ರಿಕೆಗಳೇ ಕೊಟ್ಟಿಲ್ಲ, ಈಗಾಗಲೇ ಎರಡು ತಾಸು ತಡ ಆಗಿದೆ, ಇಪ್ಪತ್ನಾಲ್ಕು ಜನ ಒಂದೊಂದು ರೂಮ್ನಲ್ಲಿ ಹಾಕಿದ್ದಾರೆ, ನಮಗೆ ಕೇವಲ ಹನ್ನೆರಡು ಪಸ್ ಪ್ರಶ್ನೆ ಪತ್ರಿಕೆಗಳನ್ನು ಮಾತ್ರ ಎತ್ಕೊಂಡು ಬಂದಿದ್ದಾರೆ ಅಂತ. ಅದಾದ್ಮೇಲೆ ಕೊಡ್ಲಿಕ್ಕಾಗ್ಲಿಲ್ಲ ಅವ್ರಿಗೆ, ಅವ್ರನ್ನೆಲ್ಲ ಊಟಕ್ಕೆ ಕಳಿಸಿದ್ರು. ಊಟ ಅಂತಂದ್ರೆ ಹೊರಗಡೆಗೆ ಹೋಗ್ಬೇಡಿ ಊಟಕ್ಕೆ, ನಾವೇ ತರಿಸ್ತೀವಿ, ಇಲ್ಲೇ ಊಟ ಮಾಡಿ, ಇನ್ನೊಂದು ಒಂದು ತಾಸಿನಲ್ಲಿ ನಿಮಗೆ ಪತ್ರಿಕೆಗಳನ್ನು ಕೊಡ್ತೀವಿ ಅಂತಂದ್ರು. ಕೊನೆಗೆ ಅದು ಆಗ್ಲೇ ಇಲ್ಲ. ಅವರೆಲ್ಲರೂ ಬೀದಿಗಿಳಿದು ಹೋರಾಟ ಮಾಡಿದ್ರು. ಆದರೂ ಕೂಡ ಈ ಮಂಡು ಸರ್ಕಾರ ಏನ್ ಹೇಳ್ತು ಅಂದ್ರೆ, ಇಲ್ಲ ಸರಿಯಾಗೇ ಬಂದಿದೆ, ಬರುವಾಗ ತಡ ಆಗಿದೆ ಅಂತ. ಆದ್ರೆ ಮಾಡಿದ ಲೋಪಗಳಿಗೆ ಸಮಜಾಯಿಸಿ ಕೊಡೋದನ್ನೇ ಮಾಡ್ತದೆ ಹೊರತು ಈ ಸರ್ಕಾರ ತಪ್ಪುಗಳನ್ನು ಸರಿಪಡಿಸೋಣ, ಯಾರು ಅವ್ರಿಗೆ ಅನ್ಯಾಯ ಆಗದೆ ಇರಲಿ, ಆ ಯುವಕರು ಕೆಲಸಕ್ಕೆ ಹೋಗ್ಲಿ ಅಂತಕ್ಕಂಥ ಒಂದು ಇದೇ ಇಲ್ಲ ಇವರಿಗೆ. ಆ ಕಾರಣದಿಂದ ನಾನು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳಕ್ಕೆ ಹೋಗೋದಿಲ್ಲ. ನೀವೇನು ಯುವಕರೆಲ್ಲ ಬಂದಿದ್ರಿ, ಮಾನ್ಯ ಅಧ್ಯಕ್ಷರನ್ನ ನಮ್ಮ ವಿಜಯೇಂದ್ರ ಅವರನ್ನ ಕೇಳಿದ್ರಿ, ನನ್ನನ್ನು ಕೂಡ ಭೇಟಿ ಮಾಡಿದ್ರಿ. ನಾವಿವತ್ತು ಇಡೀ ಪಕ್ಷವಾಗಿ ನಿಮ್ಮ ಸಹಕಾರಕ್ಕೆ, ನಿಮ್ಮ ಜೊತೆಯಲ್ಲಿ ನಿಲ್ಲಲಿಕ್ಕೆ ನಾವು ಬಂದಿದ್ದೇವೆ, ಇಡೀ ಪಕ್ಷವಾಗಿ ಬಂದಿದ್ದೇವೆ. ಯಾವುದೇ ಕಾರಣಕ್ಕೆ ನಿಮಗೆ ಅನ್ಯಾಯ ಆಗೋದನ್ನು ನಾವು ಸಹಿಸಿಕೊಳ್ಳೋದಿಲ್ಲ. ಅಧಿಕಾರ ಇರುತ್ತೆ ಹೋಗುತ್ತೆ. ಒಂದೂವರೆ ವರ್ಷದ ಹಿಂದೆ ನಾವು ಕೂಡ ಅಧಿಕಾರದಲ್ಲಿದ್ವಿ. ಸಣ್ಣ ಪುಟ್ಟ ತಪ್ಪುಗಳಾಗೋದು ಸಹಜ. ಆದ್ರೆ ತಿದ್ದುಕೊಳ್ಬೇಕು ಅಂತಕ್ಕಂಥ ಒಂದು ಇದು ಪ್ರಜ್ಞೆ ಸರ್ಕಾರಕ್ಕೆ ಇರ್ಬೇಕಲ್ಲ. ಆದ್ರೆ ನಾವು ಆಶ್ವಾಸನೆ ಕೊಡ್ತೇವೆ, ನಿಮ್ಮ ಹೋರಾಟ ಎಲ್ಲಿಯವರೆಗೂ ನಡೀತದೋ ಈ ತಪ್ಪುಗಳನ್ನ ತಿದ್ದುಕೊಂಡು ಈ ಸರ್ಕಾರ ನಿಮಗೆ ನ್ಯಾಯ ಕೊಡುವವರೆಗೆ ನಮ್ಮ ಅಧ್ಯಕ್ಷರು ನಾವು ಎಲ್ಲರೂ ಕೂಡ ಸೇರಿ ಪಕ್ಷವಾಗಿ ನಿಮ್ಮ ಜೊತೆಯಲ್ಲಿ ನಿಲ್ತೇವೆ ಅಂತಕ್ಕಂಥ ಆಶ್ವಾಸನೆಯೊಂದಿಗೆ ನನ್ನ ಮಾತುಗಳಿಗೆ ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮತ್ತೆ ಮರುಪರೀಕ್ಷೆ, ಮತ್ತೆ ಮರುಪರೀಕ್ಷೆ. ಕೆ ಪಿ ಎಸ್ಗೆ ಪಾಠ, ಕೆ ಪಿ ಎಸ್ಗೆ ಪಾಠ ಕಲಿಸಲೇಬೇಕು. ವಿಚಾರವಂತ ಮಾತುಗಳಿಗೆ ನಾವು ನಿಜವಾಗ್ಲೂ ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ವಿದ್ಯಾರ್ಥಿಗಳು ತುಂಬಾ ಭಾವುಕರಾಗ್ತಾ ಇದೀವಿ. ನಾವು ಅನ್ಕೊಂಡಿದ್ದೇ ಒಂದು, ಪ್ರತಿಭಟನೆ ಆಗ್ತಾ ಇರೋದೇ ಒಂದು. ಇಷ್ಟೊಂದು ಶಕ್ತಿ ನಮಗೆ ಪ್ರತಿ ಕ್ಷಣದಲ್ಲೂ ಆಗ್ತಾನೆ ಇದೆ. ಈಗ ಮಾನ್ಯ ಶಿಕಾರಿಪುರಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ಕರ್ನಾಟಕ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು, ನಮ್ಮ ನಿಮ್ಮ ಯುವ ನಾಯಕರು ಬಿ ವೈ ವಿಜಯೇಂದ್ರನವರಿಗೆ ಈ ವಿಷಯದ ಕುರಿತು ಮಾತಾಡಬೇಕೆಂದು ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಚಪ್ಪಾಳೆ ಮುಖಾಂತರ ಕರೆಸಿ.
ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥ ವಿದ್ಯಾರ್ಥಿ ಮಿತ್ರರ ನೇತೃತ್ವದಲ್ಲಿ, ಯುವಕರ ನೇತೃತ್ವದಲ್ಲಿ ಕೆಪಿಎಸ್ಸಿನಲ್ಲಿ ಆಗ್ತಾ ಇರ್ತಕ್ಕಂಥ ನಾರಾಯಣ ಸ್ವಾಮಿ ಅವರೇ, ಶೋಷಿತ ಪೀಡಿತ ಸಮುದಾಯಗಳ ಒಂದು ಧ್ವನಿಯಾಗಿ ರಾಜ್ಯದಲ್ಲಿ ನಿರಂತರವಾಗಿ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ವೆಂಕಟಮುನಿ ಸ್ವಾಮಿ ಅವರೇ, ನಮ್ಮನ್ನ ಮಾತನಾಡಿ ಈಗ ತಾನೇ ತೆರಳಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಮೂರ್ತಿರವರೇ, ಬಿಜೆಪಿಯ ರಾಜ್ಯ ಯುವ ಮೋರ್ಚಾದ ಅಧ್ಯಕ್ಷರು ಶಾಸಕ ಮಿತ್ರರಾಗಿರ್ತಕ್ಕಂಥ ಧೀರಜ್ ಮುನಿರಾಜ್ ಅವರೇ, ರಾಜ್ಗೋಪಾಲ್ ಅವರೇ, ಅಂಬರೀಶ್ ಅವರೇ, ಸಪ್ತಗಿರಿ ಗೌಡ್ರೆ, ಈ ಹೋರಾಟದ ಒಂದು ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಯುವ ಮಿತ್ರ ಇರ್ತಕ್ಕಂಥ ಸಂತೋಷ್ ಮರೂರ್ ಅವರೇ, ಕಾಂತ್ ಕುಮಾರ್ ಅವರೇ, ವೇದಿಕೆ ಮೇಲೆ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಯುವಕ ಮಿತ್ರರೇ, ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೆ, ನಾನು ಎರಡು ನಿಮಿಷ ಮಾತನಾಡೋಕೆ ಮುಂಚಿತವಾಗಿ ಒಂದು ಮಾತನ್ನು ಇವತ್ತು ಸ್ಪಷ್ಟಪಡಿಸ್ತೇನೆ. ನಾನು ಇವತ್ತು ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ಶಿಕಾರಿಪುರ ಕ್ಷೇತ್ರದ ಶಾಸಕನಾಗಿ ಅಲ್ಲ, ರಾಜ್ಯದ ಒಂದು ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ಇವತ್ತು ನಾನು ಈ ಹೋರಾಟಕ್ಕೆ ಬಂದಿಲ್ಲ. ಬದಲಾಗಿ ರಾಜ್ಯದಲ್ಲಿ ಇವತ್ತು ಲಕ್ಷಾಂತರ ಯುವಕರ ಜೀವನ ಜೊತೆ ಇವತ್ತು ಹುಡುಗಾಟಿಕೆ ಆಡ್ತಾ ಇರ್ತಕ್ಕಂಥ ಕೆ ಪಿ ಎಸ್ ಸಿ ಮತ್ತು ದುಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತಮ್ಮ ಹೋರಾಟಕ್ಕೆ ಧ್ವನಿ ಆಗಬೇಕು ಅನ್ನುವ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಬಂದಿದ್ದೇನೆ. ಬಂಧುಗಳೇ, ಎಲ್ಲೋ ಒಂದ್ ಕಡೆ ಈ ಕೆ ಪಿ ಎಸ್ ಇಂದ ಸೃಷ್ಟಿ ಆಗ್ತಾ ಇರ್ತಕ್ಕಂಥ ಈ ಅವಾಂತರಗಳು, ಕೆ ಪಿ ಎಸ್ ನಲ್ಲಿ ಯಾವ ರೀತಿ ಗೊಂದಲಗಳನ್ನು ಇವತ್ತು ಸೃಷ್ಟಿ ಮಾಡ್ತಾ ಇದ್ದಾರೆ, ಯಾವ ಕೆ ಪಿ ಎಸ್ ಸಿ ರಾಜ್ಯದ ಯುವಕರ ಭವಿಷ್ಯವನ್ನು ರೂಪಿಸಬೇಕಾಗಿತ್ತು, ಯಾವ ಕೆ ಪಿ ಎಸ್ ಸಿ ಏನು ಇವತ್ತು ಲಕ್ಷಾಂತರ ಯುವಕರು ಹಗಲು ರಾತ್ರಿ ಪರಿಶ್ರಮವನ್ನು ಹಾಕಿ ರೂಪಿಸ್ಕೊಳ್ಬೇಕು ಅಂತೇಳಿ ಒಂದು ಕನಸನ್ನು ಇಟ್ಕೊಂಡು ಹಲವಾರು ವರ್ಷಗಳಿಂದ ತಪಸ್ಸಿನ ರೀತಿ ತಾವೇನು ಶ್ರಮವನ್ನು ಹಾಕ್ತಾ ಇದ್ದೀರಿ. ತಮ್ಮ ತಪಸ್ಸಿಗೆ ಇವತ್ತು ಬೆಂಕಿ ಇಡ್ತಕ್ಕಂಥ, ಕೊಳ್ಳೆ ಇಡ್ತಕ್ಕಂಥ ಕೆಲಸ ಇವತ್ತು ಕೆ ಪಿ ಎಸ್ ಸಿ ಮಾಡ್ತಾ ಇದೆ ಅಂತ ಹೇಳಿದ್ರೆ ಇದು ನಿಜವಾಗ್ಲೂ ಕೂಡ ನಮ್ಮೆಲ್ಲರ ದುರದೃಷ್ಟ ಅಂತೇಳಿ ಸಂದರ್ಭ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಒಂದು ಜವಾಬ್ದಾರಿತ ರಾಜ್ಯ ಸರ್ಕಾರ ಯುವಕರ ಬದುಕನ್ನ ಕಟ್ಕೊಡ್ಬೇಕು, ಅವರ ಭವಿಷ್ಯ ಜೊತೆ ಇವತ್ತು ಚೆಲ್ಲಾಟ ಆಡ್ತಾ ಇದೆ ಅಂತ ಹೇಳಿದ್ರೆ ಈ ಸರ್ಕಾರಕ್ಕೆ ಕಿವಿ ಹಿಂಡ್ತಕ್ಕಂಥ ಕೆಲಸ, ಕೆ ಪಿ ಎಸ್ ಸಿಗೆ ಕಿವಿ ಹಿಂಡ್ತಕ್ಕಂಥ ಕೆಲಸ ಇವತ್ತು ಮಾಡಲೇಬೇಕಾಗಿದೆ. ಅದು ನಮ್ಮ ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ನಾನು ಕೂಡ ಇವತ್ತು ನಿಮ್ಮ ಹೋರಾಟಕ್ಕೆ ನಾನು ಕೂಡ ಇವತ್ತು ಭಾಗವಹಿಸಿದ್ದೇನೆ. ಆದ್ರೆ ಒಂದು ಮಾತನ್ನ ಹೇಳ್ತೇನೆ, ಈ ಕೆ ಪಿ ಎಸ್ ಸಿ ಅವಾಂತರಗಳು ನಿನ್ನೆ ಮೊನ್ನೆದಲ್ಲ, ಹಿಂದೆ ನಮ್ಮ ಸರ್ಕಾರ ಇದ್ದಾಗೂ ಸಹ ಈ ರೀತಿ ಕೆಲವು ಅಧಿಕಾರಿಗಳು ಹುಡುಗಾಟಿಕೆ ಮಾಡಿರ್ತಕ್ಕಂಥದ್ದು ಕೂಡ ನಾನು ಗಮನಿಸಿದ್ದೇನೆ. ಪಿ ಎಸ್ ಐ ಪರೀಕ್ಷೆನಲ್ಲಿ ಯಾವ ರೀತಿ ಹುಡುಗಾಟಿಕೆ ಮಾಡಿದ್ದಾರೆ, ಯಾವ ರೀತಿ ಅನ್ಯಾಯಗಳು ಇವತ್ತು ಆಗ್ತಾ ಇದೆ ನೋಡಿ. ಒಂದು ಕಡೆ ಪಾಪ ನೀವು ಪರಿಶ್ರಮವನ್ನು ಹಾಕ್ತೀರಿ, ಶ್ರಮವನ್ನು ಹಾಕ್ತೀರಿ, ಮತ್ತೊಂದು ಕಡೆ ಇವರ ಕೆ ಪಿ ಎಸ್ ಇಂದ ಲೋಪಗಳು ಇವತ್ತು ಭಾಷಾಂತರ ದೋಷಗಳು ಇರ್ಬೋದು, ಈ ತರ ಲೋಪಗಳಿಂದಾಗಿ ಇವತ್ತು ಪರೀಕ್ಷೆನ ಪದೇ ಪದೇ ಮುಂದು ಮುಂದೂಡ್ತಕ್ಕಂಥದ್ದು, ಪರೀಕ್ಷೆ ಬರೆದು ಪರೀಕ್ಷೆ ಬರೆಯ ಬರೆಯೋದಕ್ಕೆ ಕಾಲ್ಫರ್ ಮಾಡೋದಕ್ಕೆ ವರ್ಷಾನುಗಟ್ಟಲೆ ತೆಗೆದುಕೊಳ್ತಾರೆ ರಾಜ್ಯ ಸರ್ಕಾರ. ಪರೀಕ್ಷೆ ಬರೆದ ಮೇಲೆ
ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಆ ರಿಸಲ್ಟ್ ಅನ್ನ ಘೋಷಣೆ ಮಾಡೋದಕ್ಕೆ ವರ್ಷಾನುಗಟ್ಟಲೆ ತೆಗೆದುಕೊಳ್ತಾರೆ. ರಿಸಲ್ಟ್ ಘೋಷಣೆ ಆದ್ರೆ ನೇಮಕ ಇವತ್ತು ವರ್ಷಾನುಗಟ್ಟಲೆ ಸಮಯವನ್ನು ಪಡೆದುಕೊಳ್ತಾ ತೆಗೆದುಕೊಳ್ತಾರೆ ಕೆ ಪಿ ಎಸ್ ಸಿ ಮತ್ತು ರಾಜ್ಯ ಸರ್ಕಾರ. ಇದರ ಪರಿಣಾಮ ಏನಪ್ಪಾ ಅಂತ ಹೇಳಿದ್ರೆ, ಅನೇಕ ವಿದ್ಯಾರ್ಥಿಗಳ ಕಳವಳ ಏನಪ್ಪ, ದೊಡ್ಡ ಕಳವಳ ಏನಪ್ಪಾ ಅಂತ ಹೇಳಿದ್ರೆ ಅವರ ಏಜ್ ಬಾರ್ ಕೂಡ ಆಗ್ತಕ್ಕಂಥದ್ದು. ನಮ್ಮ ಸಮಯಕ್ಕೆ ಇವತ್ತು ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ನೀವು ಕಷ್ಟಪಟ್ಟು ಓದ್ತೀರಿ, ನೀವು ಕಷ್ಟಪಟ್ಟು ಬೇರೆ ಯಾವುದೇ ಅವಕಾಶಗಳು ಬಂದರೂ ಕೂಡ, ನೌಕರಿಗಳ ಅವಕಾಶ ಬಂದರೂ ಸಹ ಅದನ್ನ ಇಟ್ಬಿಟ್ಟು ಇವತ್ತು ನಾನು ಕೆ ಪಿ ಎಸ್ ಅಲ್ಲೇ ಪರೀಕ್ಷೆ ಬರಿಬೇಕು, ನಾನು ಕೆ ಎಸ್ ಮಾಡಬೇಕು, ಮತ್ತೊಂದು ಮಾಡಬೇಕು ಅಂತೇಳಿ ಕನ್ಸನ್ನ ಇಟ್ಕೊಂಡು ತಾವೇನು ತಮ್ಮ ಜೀವನವನ್ನು ರೂಪಿಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀರಿ. ಯಾವ ಕೆ ಪಿ ಎಸ್ ಸಿ ಇವತ್ತು ನಿಮ್ಮ ಭವಿಷ್ಯನ ರೂಪಿಸ್ಬೇಕು, ಆ ಕೆ ಪಿ ಎಸ್ ಇವತ್ತು ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಇದು ದುರಂತ. ಇವತ್ತು ಈ ಹೋರಾಟದ ಆಯೋಜಕರಿಗೆ, ಯುವಕರಿಗೆ, ನಿಮ್ಮೆಲ್ಲರೂ ಕೂಡ ಒಂದು ಕಿವಿ ಮಾತನ್ನು ಹೇಳ್ತೇನೆ. ಇವತ್ತೇನೋ ಬಂದು ನೀವು ಹೋರಾಟ ಮಾಡಿದಿರಿ, ನಾಳೆ ಪತ್ರಿಕೆಗಳಲ್ಲಿ, ದೃಶ್ಯ ಮಾಧ್ಯಮಗಳಲ್ಲಿ, ಮುಖಪುಟದಲ್ಲಿ ಬರ್ತದೆ, ಅಷ್ಟಕ್ಕೆ ನಿಮ್ಮ ಹೋರಾಟಕ್ಕೆ ಜಯ ಸಿಗ್ತದೆ ಅನ್ನುವ ಭ್ರಮೆನಲ್ಲಿ ನೀವೇನಾರು ಇದ್ರೆ ಅದನ್ನು ದಯವಿಟ್ಟು ಇಲ್ಲೇ ಅದನ್ನ ಬದಿಗೆ ಇಟ್ಬಿಡಿ. ಪತ್ರಿಕೆಯಲ್ಲಿ ಬಂದ ತಕ್ಷಣ ನಿಮಗೆ ನ್ಯಾಯ ಸಿಗ್ತದೆ ಅಂತಕ್ಕಂಥ ಭ್ರಮೆನಲ್ಲಿ ನೀವು ಯಾರು ಕೂಡ ಇರಬೇಡಿ. ಯಾಕೆ ಅಂತಂದ್ರೆ ಕೆ ಪಿ ಎಸ್ ಗಳ ಅವಾಂತರವನ್ನು ನೋಡ್ತಾ ಇದ್ರೆ ಈ ಕೆ ಪಿ ಎಸ್ ಸಿಗೆ ಹೃದಯ ಇದೆಯೋ ಇಲ್ವೋ ಅಂತಕ್ಕಂಥ ಅನುಮಾನ ನನಗೂ ಕೂಡ ಕಾಡ್ತಾ ಇದೆ, ನನಗೂ ಕೂಡ ಅನುಮಾನ ಕಾಡ್ತಾ ಇದೆ. ಹಾಗಾಗಿ ಹೋರಾಟ ಒಂದಿನ ಎರಡು ದಿನಕ್ಕೆ ಸೀಮಿತ ಆಗಬಾರ್ದು. ಹೋರಾಟ ಕೇವಲ ವಿಧಾನಸಭಾ ಮುತ್ತಿಗೆಗೆ ಸೀಮಿತ ಆಗಬಾರ್ದು. ಎಲ್ಲಿಯವರೆಗೂ ನಿಮ್ಮಗಳಿಗೆ ನ್ಯಾಯ ಸಿಗೋದಿಲ್ವೋ, ಎಲ್ಲಿಯವರೆಗೂ ಕೂಡ ಕೆ ಪಿ ಎಸ್ ಸಿನಲ್ಲಿ ಮನುಷ್ಯತ್ವದಿಂದ ಅಲ್ಲಿ ಅಧಿಕಾರಿಗಳು ನಡ್ಕೊಳ್ಳೋದಿಲ್ವೋ, ಎಲ್ಲಿಯವರೆಗೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ನಿಮ್ಮ ಕೂಗಿಗೆ ಹೊತ್ತು ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡೋದಕ್ಕೆ ಮುಂದೆ ಬರೋದಿಲ್ವೋ, ಅಲ್ಲಿಯವರೆಗೂ ಸಹ ತಾವು ಹೋರಾಟದಿಂದ ಹಿಂದೆ ಸರಿಬಾರ್ದು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಕಳೆದ ಹಲವು ವರ್ಷಗಳಿಂದ ನಿರಂತರವಾಗಿ ಕೆ ಪಿ ಎಸ್ ಇಂದ ಏನು ಡಿಲೇಗಳು ಆಗ್ತಾ ಬಂದಿದೆ, ಸಮಯ ವ್ಯರ್ಥ ಏನಾಗಿದೆ, ಅನೇಕ ಜನ ಪಾಪ.
ದಯವಿಟ್ಟು ನಿರೀಕ್ಷಿಸಿ, ಶೀಘ್ರದಲ್ಲೇ ಮತ್ತೆ ಲೈವ್ ಆರಂಭವಾಗಲಿದೆ. ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಟಿಫಿಕೇಷನ್ ಆನ್ ಮಾಡಿಟ್ಕೊಳ್ಳಿ. ಕೆಲವೇ ನಿಮಿಷಗಳಲ್ಲಿ ಮತ್ತೆ ಲೈವ್ ಆರಂಭವಾಗುತ್ತದೆ. ಸೊ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಶೀಘ್ರದಲ್ಲೇ ಮತ್ತೆ ಲೈವ್ ಆರಂಭವಾಗುತ್ತದೆ.